ಅಮ್ಮ ಲೂಸ, ಅಪ್ಪ ಲೂಸ, ತಾತ ಲೂಸ, ಅದು ಸರಿ ಇದು ಸರಿ, ನಾನು ಲೂಸ, ನೀನು ಲೂಸ. ಅಲ್ಲ ಅವನವನು ನಮ್ಮ ಅಜ್ಜ ನೋಡ್ರಿ ಇದ್ಯಾಕೆ ನಿಂತಾನ? ಆ ಅದು ಮಾರಿ ಕೆಂಪು ಮಾಡ್ಕೊಂಡೆ. ಆ, ಅಜ್ಜಿ ಏನಾರ ಅಂದಿರ್ಬೇಕನ? ಅಜ್ಜ.
ಹಾ ಹಾ ಬಾರಪ್ಪ ಮೊಮ್ಮಗನ. ಹಾ ಏನ ಜೋರ್ ಹಾಡ ಹಾಡ್ಕೋತ ಬರಾಕತ್ ಬಿಟ್ಟಿ? ಹಾ.
ಆ, ಅದ ಅಜ್ಜ, ಅಲ್ಲೇ ದಾರ್ಯಾಗ ಬರತ್ ಮುಂದ ಹಾಡು ಹಚ್ಚಿದ್ರ ಅದ ತಲೆ ಕುಂತೈತ, ಹಿಂಗಾಗಿ ಆ, ಹಾಡ್ಕೋತ ಬಂದ ನೋಡಜ್ಜ. ಅಜ್ಜ, ಇಲ್ಲಿ ಯಾಕೆ ನಿಂತೆ ಅಜ್ಜ?
ನಂದು ಬಿಡಲೇ ಮಗನ. ಹ್ಮ್ ಏನ್ ನಡ್ಯಾಕತೈತಿ, ಏನ್ ನಡ್ಸಾಕತ್ತಿ ಊರಾಗ?
ಅಲ್ಲ ಅವನು ಏನಾತು ಮರೆ ನಮ್ಮ ಅಜ್ಜಗ?
ಹಾ ಹೇಳ, ಏನ್ ನಡ್ದೈತಿ?
ಆ, ಅದ ಅಜ್ಜ, ಸೆಪ್ಟೆಂಬರ್ ನಡೆದಿದ್ದೀಗ.
ಆ ಲೈ, ನಾ ಅದನ್ನ ಕೇಳಾಕತ್ತಿಲ್ಲ. ಬೆಳಿಗ್ಗೆ ಎದ್ದು ದೋಸ್ತರ್ಗುಂಟ ಹೊಕ್ಕೆಲ್ಲ, ಆ ಊಟ ಅನ್ನಂಗಿಲ್ಲ, ನೀರ್ ಅನ್ನಂಗಿಲ್ಲ, ಆ ಬಿಸಿಲು ಅನ್ನಂಗಿಲ್ಲ, ಮಳೆ ಅನ್ನಂಗಿಲ್ಲ, ಹಂಗ ಪಿರಿ ಪಿರಿ ಅಡ್ಡಾಡಕ್ ಹೊಕ್ಕೆಲ್ಲ. ಹಾ ಏನ್ ನಡೆಸಿ ಮಗನ? ಹ್ಮ್
ವಾ ಅದ ಹಂಗಲ್ಲ ಅಜ್ಜ, ಅದು ಇದಕ್ಕೆ ಹೋಗಿರ್ತೇನಲ್ಲ, ಶಾಲೆಗೆ ಹೋಗಿರ್ತೇನಲ್ಲ, ಹಂಗ ಮುಗಿಸ್ಕೊಂಡು ನಮ್ಮ ದೋಸ್ತರ ಮನ್ಯಾಗ ಪಾಟಿ ಚೀಲ ಇಡ್ತೀನಿ. ಆ, ಅಲ್ಲೇ ಬರ್ಕೊಂಡ್ ಬಂದಿರ್ತೇನೆ. ಒಮ್ಮೆ ಅಲ್ಲಿಂದ ನಾನು ಪಾಟಿ ಚೀಲ ತಗೊಂಡು ಹೋಗ್ತೀನಿ. ಹ್ಮ್ ಹೌದಜ್ಜ.
ಲೇ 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 ಕೋಡಿ, ಆ ನಾನು ನಿಮ್ಮ ವಯಸ್ಸು ದಾಟೆ ಬಂತೀನಿ. ಏನು ಹಿಂಗೆಲ್ಲ ಡವ್ ಮಾಡಕ್ ಬೇಡ. ಹಾಂ ಮಗನ, ಸಾಲ್ಯಾಗ ಏನು ನಡ್ಸಿ ನೀನು? ಹಾಂ
ಆ, ನಾ ಏನ್ ನಡ್ಸಿನ ಅಜ್ಜ?
ಕೇಳಿಲ್ಲ ಒಂದ ಮಗನ, ಪ್ರೀತಿ ಪ್ರೇಮ ಅಂತಂದು ಹುಡುಗಿಯಿಂದ ಬಿದ್ನ ಏನಾರ ನಮ್ಮ ಮನೆ ಮರ್ಯಾದೆ ಕಳಿಯೋ ಕೆಲಸ ಮಾಡಿದೆ ಅಂದ್ರೆ ನಾ ಊರಿನ ಗೌಡದೀನಿ, ನಿನ್ನ ಬರೇ ಮನೆಯಿಂದ ಹೊರಗಲ್ಲ, ಗಡಿ ಗಡಿ ಪಾರ ಮಾಡ್ಬಿಡ್ತಾನ ಮಗನ.
ಅಲ್ಲ ಅವನವನು ನನ್ನ ಲವ್ ಮ್ಯಾಟ್ರ್ ನಮ್ಮ ಅಜ್ಜಗೆ ಹೆಂಗ್ ಗೊತ್ತಾತು ಮಾರೇ? ಯಾರು ಹೇಳಿರ ನಮ್ಮ ಅಜ್ಜಗೆ?
ಏ ಏನು ವಿಚಾರ ಮಾಡಕತ್ತಿ? ಹೆಂಗ್ ಗೊತ್ತಾತಿ ಹಂಗಂತ ನಮ್ಮ ಅಜ್ಜಗಂತಂದನ?
ಆ, ಅದ ಅದ ನಾ ಇಲ್ಲ ಅಜ್ಜ, ನಾ ಶಾಲೆಗೆ ಹೋಗೋದು, ಬರ್ಕೊಳ್ಳೋದು, ಹೋಮ್ವರ್ಕ್ ಮಾಡೋದು ಆ, ಅಷ್ಟ ಮಾಡ್ತೇನೆ ಅಜ್ಜ. ನಾ ಏನ್ ಅಂತದೇನ್ ಮಾಡಿಲ್ಲ ಅಜ್ಜ.
ಹ್ಮ್ ಹ್ಮ್ ಮಾಡಿಲ್ಲ ಅಂದಲ್ಲ, ಅದ್ರ ತಕ್ಕಂಗ ಮಾತಿನಂಗ ನೋಡ್ಕೊ. ಇನ್ನೊಂದ್ಸಲ ನನಗೇನಾರ ಕಿವಿಗೆ ಬಿದ್ರ ಸಾಲಿಗೆ ಬರ್ತೀನಿ. ಮೊದಲು ನಿಮ್ಮ ಅವ್ವಗ ನಿಮ್ಮ ಅಪ್ಪಗ ಹೇಳ್ತೀನಿ, ಏನ ಆಮ್ಯಾಗ ಸಾಲಿಗೆ ಬರ್ತೀನಿ. ಈಗ ಒಂದನೇ ಸಲ ಕಿವಿಗೆ ಬಿದ್ದೈತಿ, ಕೈ ತಪ್ಪತೈತಿ, ಜಾರ್ತೈತಿ. ಈಗ ತಿದ್ಕೊಂಡು ನಡಿ, ನೀ ಇನ್ನ ಸಾಲಿ ಕಲಿ ಹುಡುಗ. ಏನ ಇದು ಮತ್ತೊಮ್ಮೆ ಏನಾರ ರಿಪೀಟ್ ಆತಂದ್ರೆ ನೋಡ, ಮತ್ತೆ ಕತಿನ ಬ್ಯಾರೆ ಆಕತಿ.
ಯಪ್ಪ, ಏನೋ ಮಾರ ನಮ್ಮ ಅಜ್ಜ ಈ ನಮೂನಿ ಮಾರಿ ಕ್ಯಾಂಪ್ ಮಾಡಿ ಈ ನಮೂನಿ ಮಾತಾಡಕತ್ತ ನನ್ನ ಜೊತೆ.
ಹುಟ್ಟಿ ಇಷ್ಟು ದೊಡ್ಡವಾದ್ರು ನಮ್ಮ ಅಜ್ಜ ಒಂದ್ಸಲನೂ ಹಿಂಗೆ ಅವಾಜ್ ಹಾಕಿಲ್ಲಲ್ಲೋ ಮಾರ್ರೆ. ಮಂದಿಗೆ ಅವಾಜ್ ಹಾಕ್ದಂಗ ಸ್ವಂತ ಮೊಮ್ಮಗಗ ಅವಾಜ್ ಹಾಕಾತನ. ಹ್ಮ್ ಎಷ್ಟು ಮನ್ಸಿಗೆ ತಗೊಂಡ ನೋಡಿ, ಎಲ್ಲೇ ಮನಿ ಮರ್ಯಾದೆ ಎಲ್ಲ ತೆಗೆದು ಬಿಡ್ತೇನಂತಂದು.
ಏಯ್ ಅಡ್ನಾಡಿ, ಏನು ಗುನ್ಗಾಕತ್ತಿ?
ಏನಿಲ್ಲ ಅಜ್ಜ, ಹಂಗೇನಿಲ್ಲ ಅಜ್ಜ, ಇಲ್ಲಜ್ಜ. ಅಜ್ಜ, ನಾ ಏನು ಅಂತದೇನು ಮಾಡಂಗಿಲ್ಲ ಅಜ್ಜ, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಹಾ, ನೀ ಹೇಳಿದ್ದ ನಂಬಾಕತ್ತೀನಿ. ಏನ ನಾ ಈಗ ಹೇಳಿದ್ದ ನಂಬೋಂಗ ಮಾಡಕ್ ಹೋಗ್ಬೇಡ ಮುಂದೆ.
ಆಯ್ತ ಅಜ್ಜ, ಆಯ್ತಾ.
ಹಾ, ಹುಷಾರಾಗಿರ.
ಅಲ್ಲ, ಅವನು ಅವನು ಯಾರಿಟ್ಟಾರೋ ಮಾರಾಯ ಬತ್ತಿ? ಅಲ್ಲ, ನಾ ಲವ್ ಮಾಡೋ ವಿಷಯ ಅದು ಶಾಲ್ಯಾಗಿನಾರಿಗೆ ಬಿಟ್ಟ ಮತ್ತೆ ಯಾರಿಗೂ ಗೊತ್ತಿದ್ದ ಗೊತ್ತಿದ್ದಿಲ್ಲಲ್ಲ. ಹಾ, ಊರನ್ ಅಂಕಲ್ಗಳಿಗಂತರೂ ಬಿಡ, ಅವ್ರು ಯಾರಿಗೂ ಗೊತ್ತಿದ್ದಿಲ್ಲ. ಯಾರು ಹೇಳ್ಯಾರ? ನಮ್ಮ ದೋಸ್ತ ಏನಾರ ಹೇಳೆ ಮಗ ಆ ಡಬಲ್ ಗೇಮ್ ಮಾಡ್ತಿರ್ಬೋದನ? ವಿಚಾರಿಸ್ತೀನಿ ವಿಚಾರಿಸ್ತೀನಿ, ನಾಳೆ ಶಾಲೆಗೆ ಹೋಗಿ ಮೊದಲು ವಿಚಾರಿಸ್ತೀನಿ, ಯಾರು ಹೇಳ್ಯಾರ ನಮ್ಮ ಅಜ್ಜಗಂತಂದು ಗೊತ್ತು ಮಾಡ್ಕೋತೀನಿ. ಅವಾಗೈತಿ ನನ್ನ ಮಕ್ಕಳಿಗೆ.